ನಮಸ್ಕಾರ ಸ್ನೇಹಿತರೆ, ಏನು ಕಳೆದ ಒಂದು 20-25 ದಿನದಿಂದ ಶುಂಠಿ ಬೆಲೆ ನಿರಂತರವಾಗಿ ಏರಿಕೆಯನ್ನು ಕಾಣ್ತಾ ಇತ್ತು. ಅದು ಇವಾಗ ದಿಢೀರಂತ 300 ರೂಪಾಯಿಯಷ್ಟು ಕುಸಿತವನ್ನು ಕಂಡಿದೆ. ಏನು ದೆಹಲಿ ಮತ್ತು ಮುಂಬೈ ಮಾರುಕಟ್ಟೆಯಲ್ಲಿ ಕರ್ನಾಟಕದ ಶುಂಠಿಗೆ ಅತ್ಯಧಿಕವಾದಂತಹ ಬೇಡಿಕೆ ಇದ್ದರೂ ಸಹ ಶುಂಠಿ ಬೆಲೆ ಮತ್ತೆ ಕಡಿಮೆಯಾಗಿದೆ. ಇದಕ್ಕೆ ಏನು ಮಧ್ಯವರ್ತಿಗಳು, ದಲ್ಲಾಳಿಗಳು ಅಂತ ಏನು ಹೇಳ್ತೀವಿ, ಇವರೇ ನೇರವಾದಂತಹ ಕಾರಣ ಅಂತ ನಾವು ಹೇಳ್ಬೋದು. ಏನಕ್ಕೆ ಅಂತ ಹೇಳಿದ್ರೆ, ಏನು ಸೆಕೆಂಡ್ ಕ್ವಾಲಿಟಿ ಶುಂಠಿನ ಯಾವ ಬೆಲೆಗೆ ಖರೀದಿ ಮಾಡ್ತಿದ್ದಾರೆ ಅದೇ ಬೆಲೆಗೆ ಉತ್ತಮ ಗುಣಮಟ್ಟದ ಶುಂಠಿನೂ ಕೂಡ ಅದೇ ಬೆಲೆಗೆ ಇವರು ಖರೀದಿ ಮಾಡಿ ಅಲ್ಲಿ ಅತ್ಯಧಿಕ ಬೆಲೆಗೆ ಮಾರ್ತಾ ರೈತರಿಗೆ ತುಂಬ ಮೋಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಏನು ವರ್ಷ ಪೂರ್ತಿ ತುಂಬ ಬೆವರು ಸುರಿಸಿ ತುಂಬ ಹಣನ ಖರ್ಚು ಮಾಡಿ ಉತ್ತಮವಾದಂಥ ಬೆಳೆನ ಬೆಳೆದ್ರೂ ಕೂಡ ರೈತನಿಗೆ ಅವನ ಪರಿಶ್ರಮಕ್ಕೆ ತಕ್ಕಂತೆ ಬೆಲೆ ಸಿಗ್ತಾ ಇಲ್ಲ. ಅದು ತುಂಬ ಬೇಸರದ ಸಂಗತಿಯಾಗಿದೆ. ಏನು ಒಂದು 2000 ರೂಪಾಯಿ ಗಡಿ ದಾಟಿತ್ತು, ಇದೇ ರೀತಿ ಮುಂದುವರಿಯುತ್ತೆ ಅಂತ ಎಲ್ಲ ಕೂಡ ಅಂದ್ಕೊಂಡಿದ್ರು. ಏನಕ್ಕೆ ಅಂದರೆ ಅಷ್ಟು ಬೇಡಿಕೆ ಇದೆ ಹೊರಗಡೆ ಮಾರುಕಟ್ಟೆಯಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೆಳೀತಕ್ಕಂಥ ಉತ್ತಮ ಗುಣಮಟ್ಟದ ಶುಂಠಿಗೆ. ಆದರೆ ಮಧ್ಯವರ್ತಿಗಳ ಒಂದು ದುರಾಸೆಯಿಂದ ನಮ್ಮ ರೈತನಿಗೆ ತುಂಬ ಮೋಸ ಆಗ್ತಾಯಿದೆ. ಎಲ್ಲ ನಮ್ಮ ರೈತ ಬಾಂಧವರು ಇದ್ರ ವಿರುದ್ಧ ಒಗ್ಗಟ್ಟಿನಿಂದ ಒಂದು ಹೋರಾಟ ಮಾಡಬೇಕಾದಂಥ ಒಂದು ಅನಿವಾರ್ಯ ಪರಿಸ್ಥಿತಿ ಇದೆ. ಮುಂದಿನ ದಿನಗಳಲ್ಲಿ ಏನು ಈಗ ಹಾಪ್ಕಾಮ್ಸ್ ಇದೆ, ಏನು ತೋಟಗಾರಿಕೆ ಬೆಳೆಗಳ ಒಂದು ಒಕ್ಕೂಟ ಇದೆ, ಅದೇ ರೀತಿ ಒಂದು ಶುಂಠಿ ಬೆಳೆಗಾರರು ಕೂಡ ಒಂದು ಒಕ್ಕೂಟವನ್ನು ಮಾಡ್ಕೊಳ್ಳೋ ಮುಖಾಂತರ ಮುಂದಿನ ದಿನಗಳಲ್ಲಿ ನಾವು ಬೆಳೆದಂಥ ಬೆಳೆಗೆ ಸರ್ಕಾರದಿಂದ ಆಗ್ಬೋದು ಅಥವಾ ನಾವೇ ನೇರವಾಗಿ ಒಂದು ಒಂದು ಒಕ್ಕೂಟ ಮಾಡ್ಕೊಂಡು ಅದ್ರ ಮುಖಾಂತರ ಮಾರಾಟ ಮಾಡೋವಂಥ ಒಂದು ಒಂದು ಪ್ಲ್ಯಾಟ್ಫಾರ್ಮ್ನ ಒಂದು ಒಂದು ವೇದಿಕೆನ ನಾವೇ ಸಿದ್ಧ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಣ ಅಂತ ಹೇಳ್ತಾ, ಏನು ಏಕಾಏಕಿ 300 ರೂಪಾಯಿ ಕಡಿಮೆ ಆಗಿದೆ. ಆ ನಿಟ್ಟಿನಲ್ಲಿ ಏನು ಈಗ ಪ್ರೆಸೆಂಟು ಇವತ್ತು ಶುಂಠಿ ಬೆಲೆ ಏನಿದೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. ಇಂದಿನ ಶುಂಠಿ ದರ ನೋಡ್ತಾ ಹೋಗೋದಾದರೆ ಸೆಕೆಂಡ್ ಕ್ವಾಲಿಟಿ ಶುಂಠಿ 62 kg bag ಇವತ್ತು 1350ರಿಂದ 1500 ರೂಪಾಯಿವರೆಗೂ ಹೋಗ್ತಾ ಇದೆ. 1350ರಿಂದ 1500 ರೂಪಾಯಿ. ಫಸ್ಟ್ ಕ್ವಾಲಿಟಿ ಶುಂಠಿ 62 kg bag 1700ರಿಂದ 1900ವರೆಗೂ ಹೋಗ್ತಾ ಇದೆ. ಹಾಗೆಯೇ ವಾಷಿಂಗು 2000 ರೂಪಾಯಿ, 2050ರವರೆಗೂ ವಾಷಿಂಗ್ ಹೋಗ್ತಾ ಇದೆ. ಹಾಗೆಯೇ ಬಿತ್ತನೆ ಶುಂಠಿ ಉತ್ತಮ ಗುಣಮಟ್ಟದ್ದು 2300ರಿಂದ 2500ವರೆಗೂ ಹೋಗ್ತಾ ಇದೆ. 2300ರಿಂದ 2500ವರೆಗೂ ಹೋಗ್ತಾ ಇದೆ. ಇದೇ ರೀತಿಯಾದಂತಹ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಸ್ನೇಹಿತರೆ.